ಹಾಲೆಲೂಯಾ. ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಮತ್ತೊಂದು ಬಾರಿ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಆ ತುಂಬಾ thanks, ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. ಆ ಈ ಸಮಯದಲ್ಲಿ ಕೂಡ ಇವತ್ತಿನ ಒಂದು ವಾಗ್ದಾನ ನೋಡಿಕೊಳ್ಳುವಂತರಾಗಿರೋಣ. ಹಬಕ್ಕೂಕ್ ಗ್ರಂಥದಲ್ಲಿ ಎರಡನೇ ಅಧ್ಯಾಯ ನಾಲ್ಕನೇ ವಚನ ನೋಡಿಕೊಳ್ಳುವುದಾದರೆ,
ನೀತಿವಂತನು ತನ್ನ ನಂಬಿಕೆಯಿಂದಲೇ ಬದುಕುವನು.
ನೋಡಿ, ನೀತಿವಂತನು ನಂಬಿಕೆಯಿಂದ ತನ್ನ ನಂಬಿಕೆಯಿಂದನೇ ಬದುಕುತ್ತಾನೆ ಎಂಬುದಾಗಿ ಆ ಬೈಬಲ್ ಅಲ್ಲಿ ಬರೆಯಲ್ಪಟ್ಟಿದೆ. ಕಾರಣವಾಗಿ ನೀತಿವಂತರಂದ್ರೆ ಯಾರೇ ಅಂದ್ರೆ ದೇವರನ್ನು ನಂಬಿದ ಪ್ರತಿಯೊಬ್ಬರು ನೀತಿವಂತರಾಗಿದ್ದಾರೆ. ಅಂದ್ರೆ ಯೇಸು ಕ್ರಿಸ್ತನ ನಂಬಿದ, ಯೇಸು ಕ್ರಿಸ್ತನ ನಂಬಿ ಆತನ ರಕ್ತದಿಂದ ತೊಳೆಯಲ್ಪಟ್ಟ ಪ್ರತಿಯೊಬ್ಬರು ನೀತಿವಂತರಾಗಿದ್ದಾರೆ. ಆ ನೀತಿವಂತನು ಹೇಗೆ ಜೀವಿಸ್ಬೇಕಂತೆ? ನಂಬಿಕೆಯಿಂದ ಬದುಕಬೇಕಂತೆ, ನಂಬಿಕೆಯಿಂದ ಜೀವಿಸಬೇಕಂತೆ. ಅಂದ್ರೆ ಯಾಕೆಂದ್ರೆ ಈ ಲೋಕದಲ್ಲಿ ನಾವು ಇರ್ತೀವಿ ಕಾರಣವಾಗಿ ಸೈತಾನನು ಹಲವಾರು ವಿಷಯದಲ್ಲಿ ನಮ್ಮನ್ನು ನಂಬಿಕೆಯಲ್ಲಿ ಬೀಳಿಸ್ಬೇಕಂತ ಪ್ಲಾನ್ ಮಾಡ್ತಾನೆ ಇರ್ತಾನೆ. ಅವನು ಯೋಚನೆಗಳು ಮಾಡ್ತಾ ಇರ್ತಾನೆ, ಸಿಗ್ನಲ್ಗಳು ಕಳಿಸ್ತಾ ಇರ್ತಾನೆ, ಭಯ ಕಳಿಸ್ತಾ ಇರ್ತಾನೆ, ನೋವುಗಳು ಕೊಡ್ತಾ ಇರ್ತಾನೆ, ಹಿಂಸೆ ಕೊಡ್ತಾ ಇರ್ತಾನೆ. ಆ ಮನಸ್ಸಲ್ಲಿ ಬಹಳ ಗಲಿಬಿಲಿ, ಅಸಮಾಧಾನ, ಹೋರಾಟ, ಒತ್ತಡಗಳನ್ನ ಹುಟ್ಟಿಸ್ತಾ ಇರ್ತಾನೆ. ನಾವು ಕಣ್ಣಿಗೆ ಕಾಣುವಂಥದ್ದು ಆ ಅನೇಕ ವಿಷಯಗಳನ್ನ ಅವನು ತೋರಿಸ್ತಾ ಇರ್ತಾನೆ. ಕಾರಣವಾಗಿ ಅವು ನಾವು ನೋಡಿ ಬದುಕುವಂಥದ್ದಲ್ಲ, ನಂಬಿಕೆಯಿಂದ ಬದುಕಬೇಕಂತ ಆ ಬೈಬಲ್ ಅಲ್ಲಿ ಬರೆಯಲ್ಪಟ್ಟಿದೆ. ಕಾರಣವಾಗಿ ನಾವು ನಂಬಿಕೆಯಿಂದ ಮುಂದೆ ಹೋಗ್ಬೇಕಾಗಿದೆ. ಯಾಕಂದ್ರೆ ಇವತ್ತು ನೀನು ಕಾಣ್ತಿರ್ಬೋದು ಸಾಲ, ಇವತ್ತು ಕಾಣ್ತಿರ್ಬೋದು ರೋಗ, ಇವತ್ತು ಕಾಣ್ತಿರ್ಬೋದು ಆ ಬಂಜೆತನ, ಇವತ್ತು ಕಾಣ್ತಿರ್ಬೋದು ಆ ಜಾಬ್ ಇಲ್ಲದ ಪರಿಸ್ಥಿತಿ, ಇವತ್ತು ಕಾಣ್ತಿರ್ಬೋದು ನಿನ್ನ ಎಜುಕೇಶನ್ ಬರೇ ಫೇಲ್ ಆಗ್ತಾ ಇರ್ಬೋದು, ಇವತ್ತು ಕಾಣ್ತಿರ್ಬೋದು ನಿನ್ನ ಮನೆಯ ಜಗಳಗಳು, ಕಲಹಗಳು, ತೊಂದರೆ, ಭಿನ್ನ ಅಭಿಪ್ರಾಯಗಳು. ಅದು ಅಲ್ಲ, ಯೇಸು ಸ್ವಾಮಿ ಏನ್ ಹೇಳಿದ್ದಾನೆ? ನನ್ನನ್ನು ನಂಬುವನು ಸತ್ತರು ತಿರುಗಿ ಬದುಕ್ತಾನಂತೆ. ಅಂದ್ರೆ ನೀವು ನೋಡಿ ನಂಬಬೇಡ್ರಿ, ನನ್ನನ್ನು ನೋಡಿ ನಂಬಬೇಡಿ, ನಂಬಿ ಹೋಗ್ರಿ. ಪ್ರತಿ ಒಂದು ವಿಷಯದಲ್ಲಿ ನಾನು ನಿನಗೆ ಸಹಾಯ ಮಾಡ್ತೇನೆ. ನಿನ್ನ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ರು ಕೂಡ ಅದನ್ನು ನೀನು ನಂಬಬೇಡ. ಎಲ್ಲವನ್ನು ಬದಲಾಯಿಸುವ ದೇವರ ಮೇಲೆ ನಂಬಿಕೆ ಇಟ್ಟು ಮುಂದೆ ಹೋಗು. ಯಾಕೆಂದ್ರೆ ನಂಬಿಕೆ ಅದು ನಮ್ಮನ್ನು ಬದುಕಿಸುವಂತದ್ದಾಗಿದೆ. ಈ ಈ ಲೋಕದಲ್ಲಿ ಯಾರು ಏನೇನೋ ನಂಬಿಕೆ ಇಡ್ತಾರೆ, ಬಟ್ ಆ ನಂಬಿಕೆಗಳು ಬೇರೆ. ಯೇಸುವಿನಲ್ಲಿ ನೀತಿವಂತನಾದ ನೀನ್ ನಂಬಿಕೆ ಇಡ್ತೀಯಲ್ಲ ಯೇಸುವಿನ ಮೇಲೆ, ಆ ನಂಬಿಕೆ ನಿನ್ನನ್ನು ಎಂತ ಒಂದು ಆ ಹಳ್ಳದಲ್ಲಿ ಬಿದ್ದಿದ್ರು ಕೂಡ ನೀನು ತಿರುಗಿ ಒಳ್ಳೆ ನೆಲದಲ್ಲಿ ನಿಲ್ಲಿಸುವಂತದ್ದು, ಎಂತ ಒಂದು ಕುಣಿಯಲ್ಲಿ ಬಿದ್ದಿದ್ರು ಕೂಡ ಅದರಿಂದ ಹೊರಗಡೆ ತರುವಂತ, ಸಾಲ, ರೋಗ, ಬಾಧೆ, ಹಿಂಸೆ ಎಲ್ಲರಿಂದ ಹೊರಗಡೆ ತರುವಂತದ್ದು ಯಾವುದದು? ನಂಬಿಕೆ. ಅದಕ್ಕೆ ನಂಬಿಕೆಯಿಂದ ಬದುಕ್ರಿ ಎಂಬುದಾಗಿ ಇವತ್ತೊಂದು ವಾಗ್ದಾನ ದೇವರು ಮಾಡ್ತಾ ಇದ್ದಾರೆ. ಓಕೆನಾ? ನಂಬಿಕೆ ಇಡ್ರಿ. ಇವತ್ತಿನ ಕೆಟ್ಟೋಗಿದ ಪರಿಸ್ಥಿತಿ ನೋಡ್ಬೇಡ, ಜಗಳಗಳು ನೋಡ್ಬೇಡ, ಕಲಹಗಳು ನೋಡ್ಬೇಡ, ಸಮ ಅಸಮಾಧಾನಗಳು ನೋಡ್ಬೇಡ, ತೊಂದರೆಗಳು ನೋಡುವುದು ಏನ್ ನೋಡ್ಬೇಡ. ನೀನ್ ನೋಡುವುದಾದ್ರೆ ಯೇಸುವನ್ನು ನೋಡು. ದೇವರು ಇವತ್ತಲ್ಲ ನಾಳೆ ಅಲ್ಲ ಬದಲಾಯಿಸ್ತಾನೆ, ಬದಲಾಯಿಸ್ತಾನೆ ಅಂತ ನಂಬು, ಖಂಡಿತ ಬದಲಾಯಿಸ್ತಾನೆ. ಕೆಟ್ಟ ದಿನಗಳನ್ನ ಹೋಗಿ ಒಳ್ಳೆ ದಿನಗಳು ನಿನ್ ಜೀವನದಲ್ಲಿ ಬರ ಮಾಡ್ತಾನೆ. ಓಕೆನಾ? ಆ ನಂಬಿಕೆ ನಮ್ಮೆಲ್ಲರಲ್ಲಿ ಇರ್ಬೇಕೆಂದು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಈ ದಿನದ ವಾಗ್ದಾನ, ನೀತಿವಂತನು ನಂಬಿಕೆ ತನ್ನ ನಂಬಿಕೆಯಿಂದಾನೆ ಬದುಕುತ್ತಾನೆ ಅಂತ ಹೇಳಿದ್ಯಾ. ನಮ್ಮಲ್ಲಿ ಇರುವ ನಂಬಿಕೆ ಅದು ನೀನು ಕೊಟ್ಟಂತ ನಂಬಿಕೆ, ನೀನು ಅದನ್ನು ಹುಟ್ಟಿಸಿದ್ದೇ ಕಾರಣವಾಗಿ ಇವತ್ತಿನ ಪರಿಸ್ಥಿತಿಗಳನ್ನ ನೋಡಿ ಸೋತು ಹೋಗದಂತೆ ನಿನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಹೋಗೋದಿಕ್ಕೆ ಸಹಾಯ ಮಾಡೆಂದು ಏಸು ನಾಮದಲ್ಲಿ ಈ ವಾಕ್ಯ ಕೇಳುವ ಪ್ರತಿಯೊಬ್ಬರ ಜೀವನದಲ್ಲಿ ಕೆಲಸ ಮಾಡಬೇಕೆಂದು ಏಸು ನಾಮದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಅಂತಂದ್ರೆ, ಆಮೇನ್.